Hi friends, welcome back to our channel. ನಾನು Sudeep from Technical Good News Kannada. ಸುತ್ತನ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಹೊಸ ಹೆಡ್ ಕೋಚ್ BC Ramesh ಅವರು ಲೇಟೆಸ್ಟ್ ಆಗಿ ನಿನ್ನೆ ನೀಡಿರುವಂಥ ಇಂಟರ್ವ್ಯೂನಲ್ಲಿ ನಮ್ಮ ತಂಡದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಹಂಚಿಕೊಂಡಿದ್ದಾರೆ. PKL season 12ಕ್ಕೆ ಯಾವೆಲ್ಲ ಸ್ಟ್ರಾಟಜಿಗಳು, ಅಪ್ಡೇಟ್ಸ್ಗಳು ಏನಿದೆ ಅಂತೇಳಿ ಈ ಒಂದು ಇಂಟರ್ವ್ಯೂನಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿರ್ತಾರೆ. ಸೊ ಅದನ್ನ ನಾನು ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ತಿಳಿಸ್ಕೊಡ್ತೀನಿ. ಯಾವೆಲ್ಲ ಮೈನ್ ಟಾಪಿಕ್ಸ್ಗಳನ್ನ ಅವರು ಕವರ್ ಮಾಡ್ತಾರೆ ಅದನ್ನ ನಾನು ನಿಮಗೆ ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಡೈರೆಕ್ಟ್ ಆಗಿ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಡೈರೆಕ್ಟ್ ಆಗಿ ವಿಡಿಯೋದ ಟಾಪಿಕ್ ಹೋಗೋಣ. ಮೊದಲನೇ ಕ್ವೆಶನ್ BC Ramesh ಅವರಿಗೆ ಕೇಳ್ತಾರೆ. ಸೊ that ಈ ಒಂದು PKL season 12ಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ತಂಡದಲ್ಲಿ ಸದ್ಯಕ್ಕೆ ಇರುವಂಥ ಪ್ಲೇಯರ್ಸ್ಗಳಲ್ಲಿ ಯಾವ ಪ್ಲೇಯರ್ಸ್ಗಳನ್ನ ನೀವು ಕಂಟಿನ್ಯೂ ಮಾಡ್ತೀರಾ, ಯಾರನ್ನ ಇಟ್ಕೊಳ್ತೀರಾ ಅಂತೇಳಿ. ಅದಕ್ಕೆ straight away the bullet point ಅವ್ರು ಹೇಳಿದಂಥದ್ದು ಇಷ್ಟೇ, 85 to 90% ಪ್ಲೇಯರ್ಸ್ಗಳನ್ನ ನಾನು ಕಣ್ಮುಚ್ಕೊಂಡು ತೆಗೆದಾಕ್ತೀನಿ, ಅವರ ಅವಶ್ಯಕತೆ ನನಗೆ ಇಲ್ಲ, ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಅವರ ಅವಶ್ಯಕತೆ ಇಲ್ಲ. ಯಾರೆಲ್ಲ ಸೀನಿಯರ್ಸ್ಗಳು ಇಷ್ಟು ವರ್ಷ ಬೆಂಗಳೂರು ಬುಲ್ಸ್ ತಂಡದಲ್ಲಿ ಇದ್ದರು ಅವರ ಅಗತ್ಯತೆ ನನಗಿಲ್ಲ. ನಾನು ಯಂಗ್ ಪ್ಲೇಯರ್ಸ್ಗಳ ಬಗ್ಗೆ ಕಾನ್ಫಿಡೆಂಟ್ ಆಗಿದ್ದೀನಿ, ಯಂಗ್ ಪ್ಲೇಯರ್ಸ್ನ ಇಟ್ಕೊಂಡು ಒಳ್ಳೆ ತಂಡವನ್ನು ಬಿಲ್ಡ್ ಮಾಡಿ ತೋರಿಸ್ತೀನಿ ಅಂತ ಫಸ್ಟ್ ಕ್ವೆಶನ್ಗೆ ಅವರು ಆನ್ಸರನ್ನು ಮಾಡಿದ್ದಾರೆ. ನೆಕ್ಸ್ಟ್ ಕ್ವೆಶನ್ ಏನು ಕೇಳಿದ್ರು ಅಂತ ಹೇಳಿದ್ರೆ, ಕನ್ನಡಿಗರಿಗೆ ಈ ಸಲ ನಾವು ಲಾಸ್ಟ್ ಸೀಸನ್ಸ್ಗಳೆಲ್ಲ ನೋಡಿದ್ದೀವಿ, ಕನ್ನಡಿಗರಿಗೆ ಈ ಸಲ ಆದರೂ ಅವಕಾಶ ಸಿಗುತ್ತಾ ಅಂತ ಕೇಳಿದ್ರು. ಸೊ ಅದಕ್ಕೆ ಡೈರೆಕ್ಟಾಗಿ ಅವರು ಆನ್ಸರನ್ನು ಕೊಡ್ತಾರೆ. ಸೊ ಕನ್ನಡಿಗರಿಗೆ ನಾನು ಎಲ್ಲಿ ಹೋದ್ರೂ ಕೂಡ ಸಪೋರ್ಟನ್ನು ಮಾಡ್ತೀನಿ. ಸೊ ಬೆಂಗಾಲಲ್ಲಿ ಇದ್ದೆ, ಅಲ್ಲೂ ಕೂಡ ನಾನು ಅಸಿಸ್ಟೆಂಟ್ ಕೋಚಿಂದ ಹಿಡಿದು ಸ್ಟಾಫ್ ತನಕ ನಾನು ಕನ್ನಡಿಗರಿಗೆ ಅಲ್ಲಿ ಅವಕಾಶ ಕೊಟ್ಟಿದ್ದೀನಿ ಅಂತ ಹೇಳಿದ್ಮೇಲೆ ಇಲ್ಲಿ ಡೆಫಿನೆಟ್ ಆಗಿ ಪ್ಲೇಯರ್ಸ್ಗಳಿಗೆ ಅವಕಾಶವನ್ನು ನಾನು ಕೊಟ್ಟೆ ಕೊಡ್ತೀನಿ. ಇನ್ಫ್ಯಾಕ್ಟ್ NYPL ಇರುವಂಥ ಚಂದ್ರನಾಯಕ್ ಅವರಿಗೂ ಕೂಡ ಈ ಸಲ ಅವಕಾಶ ಸಿಗುತ್ತೆ ಅಂತೇಳಿ ಹೇಳಿದ್ದಾರೆ. ಸೊ ಹೀಗಾಗಿ ಕನ್ನಡಿಗರಾಗಿರುವಂಥ ನಮ್ಮೆಲ್ಲರಿಗೂ ಕೂಡ ಇದು ಖುಷಿಯಾಗಿರುವಂಥ ವಿಚಾರನೇ. ಸೊ ನೆಕ್ಸ್ಟ್ ಕ್ವೆಶನ್ ಏನನ್ನ ಕೇಳ್ತಾರೆ ಅಂತ ಹೇಳಿದ್ರೆ, ಈ ಸಲ ಈ ಒಂದು PKL season 12ಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೇಳ್ತಾರೆ. ಅಂದರೆ ಈಗ ನೀವು ಕಟ್ಟುವಂಥ ಹೊಸ ತಂಡದ ಬಗ್ಗೆ ಅಲ್ಲ, ಅಟ್ ಪ್ರೆಸೆಂಟ್ ಇರುವಂಥ ತಂಡದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೇಳಿದಾಗ BC Ramesh ಅವರು ಈ ರೀತಿಯಾಗಿ ಹೇಳ್ತಾರೆ, ನನಗೆ ತುಂಬಾ ಖುಷಿಯಾಗಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನನ್ನ ಮನೆಗೆ ನಾನು ವಾಪಸ್ ಬಂದಿದ್ದೀನಿ, ಇದು ನನ್ನ ಮನಸ್ಸಲ್ಲಿದ್ದಂತಹ ದೊಡ್ಡ ಆಕಾಂಕ್ಷೆ, ನಾನು ಬೆಂಗಳೂರು ಬುಲ್ಸ್ ತಂಡಕ್ಕೆ ಕೋಚ್ ಆಗಬೇಕು ಮತ್ತೆ ಅಂತೇಳಿ. ಸೊ ದೇವರ ಆಶೀರ್ವಾದದಿಂದ ನಾನು ಮತ್ತೆ ಕೋಚ್ ಆಗಿದ್ದೀನಿ. ಬಟ್ ನನಗಿರುವಂಥ ಬೇಜಾರೇನು ಅಂತ ಹೇಳಿದ್ರೆ, 12ನೇ ಪ್ಲೇಸಲ್ಲಿರುವಂಥ ತಂಡವನ್ನು ಟಾಪ್ 1ಗೆ ಕರ್ಕೊಂಬರ್ಬೇಕು. ಇದು ನನಗೆ ಬೇಜಾರಂತಲ್ಲ, ದೊಡ್ಡ ಚಾಲೆಂಜ್, ರೆಸ್ಪಾನ್ಸಿಬಿಲಿಟಿ ಇದೆ. ಅದನ್ನು ನಾನು ಮಾಡೇ ಮಾಡ್ತೀನಿ. ಯಾಕಂತ ಹೇಳಿದ್ರೆ ನನಗೆ ಪರ್ಸ್ನಲಿ PKL ಇರುವಂಥ ಎಲ್ಲ ತಂಡಗಳಲ್ಲಿ ಬೆಂಗಳೂರು ಬುಲ್ಸ್ ತಂಡಕ್ಕೆ ಕೋಚ್ ಆಗಬೇಕು ಅಂತೇಳಿ ತುಂಬಾ ಆಸೆ ಇದೆ. ಸೊ ಈಗ ನನಗೆ ಆ ಒಂದು ಅವಕಾಶ ಸಿಕ್ಕಿದೆ, ಆ ಒಂದು ಅವಕಾಶ ಒಂದು ಚಾಲೆಂಜ್ನ ಜೊತೆಗೆ ಸಿಕ್ಕಿದೆ. ಏನಂತ ಹೇಳಿದ್ರೆ, ನಾನು ಈ ತಂಡವನ್ನು, ಬುಲ್ಸ್ ತಂಡವನ್ನು ಚಾಂಪಿಯನ್ ಮಾಡಿಸಿದ್ರೆ ಮುಂಬರುವಂಥ ಎಲ್ಲ ಸೀಸನ್ಸ್ಗಳಲ್ಲೂ ನಾನು ಇಲ್ಲೇ ಇರ್ಬೋದು. ಸೊ ಅದು ನನಗೂ ಕೂಡ ಒಳ್ಳೆಯದು. ಕರ್ನಾಟಕದಲ್ಲಿ ಇದ್ಕೊಂಡು ಕರ್ನಾಟಕದಲ್ಲಿ ನನಗೆ ಸಿಕ್ಕಿರುವಂಥ ಅವಕಾಶವನ್ನು ಬಳಸ್ಕೊಂಡು ಬುಲ್ಸ್ ತಂಡವನ್ನು ಚಾಂಪಿಯನ್ ಮಾಡಲಿಕ್ಕೆ ನನಗೂ ಖುಷಿ ಇದೆ. ನಾನು ಅದನ್ನು ಯಂಗ್ ಪ್ಲೇಯರ್ಸ್ಗಳನ್ನ ಇಟ್ಕೊಂಡು ಮಾಡಿ ತೋರಿಸ್ತೀನಿ ಅಂತೇಳಿ ನಮ್ಮ ಕೋಚ್ ಅವರು ಹೇಳಿದ್ದಾರೆ.
ಸೊ ನೆಕ್ಸ್ಟ್ ಕ್ವಶನ್ ಅನ್ನ ಕೇಳ್ತಾರೆ, ಅದೇನಂತ ಹೇಳಿದ್ರೆ NYP ಪ್ಲೇಯರ್ಸ್ಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತೇಳಿ. ಸೊ ಈಗಿರುವಂಥ NYP ಪ್ಲೇಯರ್ಸ್ಗಳನ್ನ ನೀವು ರಿಲೀಸ್ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ, ಇಲ್ಲ, ಅದು ಆಗೋದಿಲ್ಲ. ಯಾಕಂತ ಹೇಳಿದ್ರೆ NYP ಪ್ಲೇಯರ್ಸ್ಗಳೇನಿದ್ದಾರೆ ಅವರ ಡ್ಯೂರಿಯೇಷನ್ 2 ಇಯರ್ಸ್ ಇರುತ್ತೆ. ಸೊ ಹಾಗಾಗಿ 2 ವರ್ಷಗಳು ಅಂದರೆ ಲಾಸ್ಟ್ ಸೀಸನ್, ಸೀಸನ್ 11 ಮತ್ತು 12, ಸೊ ಎರಡಕ್ಕೂ ಅವರು ಇದ್ದೇ ಇರ್ತಾರೆ. ಸೊ ಹಾಗಾಗಿ ನಾಲ್ಕು ಜನ ಯಂಗ್ ಪ್ಲೇಯರ್ಸ್ ಅಂದರೆ ಅದರಲ್ಲಿ ನಮ್ಮ ಕನ್ನಡಿಗರು ಕೂಡ ಒಬ್ಬರು ಇದ್ದಾರೆ. ಸೊ ಹಾಗಾಗಿ ಅವ್ರನ್ನ ರಿಲೀಸ್ ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ನಾನು ಅಲ್ಲಿರುವಂಥ ಪ್ಲೇಯರ್ಸ್ಗಳಲ್ಲಿ ಯಾರಿಗೆ ಅವಕಾಶ ಸಿಕ್ಕಿಲ್ಲ ಅವರಿಗೆ ಅವಕಾಶ ಕೊಡ್ತೀನಿ. ಅದರ ಜೊತೆಗೆ ನನ್ನ ಸ್ಕಿಲ್ಸ್ಗಳನ್ನ ಟ್ರೈನಿಂಗ್ ಮೂಲಕ ಅವರಿಗೆ ತಿಳಿಸ್ಕೊಟ್ಟು ಅವರಲ್ಲಿರುವಂಥ ಬೆಸ್ಟ್ ಪರ್ಫಾರ್ಮೆನ್ಸನ್ನು ಹೊರಗೆ ತರ್ತೀನಿ. ಸೊ ಅವರಿಗೂ ಕೂಡ ಒಂದು ಜೀವನ ಸಿಗಬೇಕು, ಅದೇ ರೀತಿಯಲ್ಲಿ ತಂಡಕ್ಕೂ ಕೂಡ ಹೆಮ್ಮೆ ಆಗಬೇಕು ಅಂತ ಕೆಲಸವನ್ನು ನಾನು ಮಾಡಿ ತೋರಿಸ್ತೇನೆ. ಯಾಕಂತ ಹೇಳಿದ್ರೆ ಅಲ್ಲಿ ತನಕ ಅವರು ಸುಮ್ಮನೆ ಬಂದಿರೋದಿಲ್ಲ. ಸೊ ಹಾಗಾಗಿ ಎಲ್ಲೋ ಅವಕಾಶ ಸಿಕ್ಕಿರೋದಿಲ್ಲ. ಆ ಅವಕಾಶವನ್ನು ನಾನು ಕೊಟ್ಟು ಅವರಲ್ಲಿರುವಂಥ ಪ್ರತಿಭೆನ ಹೊರಗಡೆ ತರ್ತೀನಿ ಅಂತೇಳಿ ಬುಲ್ಸ್ ತಂಡದ ಕನ್ನಡಿಗ ಕೋಚ್ BC Ramesh ಅವರು ಹೇಳಿದ್ದಾರೆ. ಸೊ ಇದಿಷ್ಟು ಕೆಲವೊಂದಿಷ್ಟು ಮೈನ್ ಪಾಯಿಂಟ್ಸ್ಗಳನ್ನ ನಾನು ನಿಮಗೆ ಕವರ್ ಮಾಡಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದು ತುಂಬಾ ಲೆಂತಿ ಆಗಿರುವಂಥ ವಿಡಿಯೋ ಆಗಿರೋದ್ರಿಂದ ನಾನು ಸೀರೀಸ್ಗಳಲ್ಲಿ ಇದನ್ನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸೊ ಫಸ್ಟ್ ಪಾರ್ಟ್ನಲ್ಲಿ ನಾನು ನಿಮಗೆ ಅರೌಂಡ್ 3 ಟು 4 ಕ್ವೆಶನ್ಸ್ಗಳಿಗೆ ಅವ್ರು ನೀಡಿದಂಥ ಆನ್ಸರ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನುಳಿದಿರುವಂಥ ಕ್ವಶನ್ಸ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಬರುವಂಥ ವಿಡಿಯೋಸ್ಗಳನ್ನ ಮಿಸ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ನಮ್ಮ ಪವನ್ ಬಗ್ಗೆ ಕೂಡ ಮಾತಾಡಿದರೆ, ಇನ್ಫ್ಯಾಕ್ಟ್ ಯಾವೆಲ್ಲ ಹಿಂಟ್ಸ್ಗಳನ್ನ ಕೊಟ್ಟಿದ್ದಾರೆ ಅವರು ಈ ಪ್ಲೇಯರ್ನ ಬಗ್ಗೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಆಪ್ಷನ್ ಬಗ್ಗೆ ಮಾತಾಡಿದ್ದಾರೆ. ಹಾಗೆಯೇ ತಂಡದಲ್ಲಿರುವಂಥ ಮೈನ್ ಮೈನ್ ಟಾಪಿಕ್ಸ್ಗಳನ್ನ ಬಗ್ಗೆ ನೆಕ್ಸ್ಟ್ ವಿಡಿಯೋಸ್ಗಳಲ್ಲಿ ಕವರ್ ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಅವರೆಲ್ಲ ಯಾವೆಲ್ಲ ಮಾಹಿತಿನ ತಿಳಿಸಿದ್ದಾರೆ ಅಂತೇಳಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡೋದಂಥ ಮಾಹಿತಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಅಪ್ಡೇಟ್ನ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ. Finally, this is Sudeep signing off. Bye.